ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Muttu. Welcome to Muttu education channel. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ರಾಜ್ಯೋತ್ಸವದ ಭಾಷಣವನ್ನು ನೋಡೋಣ. ಈ ಭಾಷಣವನ್ನು ನೋಡುವುದಕ್ಕಿಂತ ಮೊದಲು ಒಂದಿಷ್ಟು ಸೂಚನೆಗಳು ಏನೆಂದರೆ, ನಾನು ಇಲ್ಲಿ ಹತ್ತು ಪಾಯಿಂಟ್ಗಳನ್ನು ಒಂದು ಹತ್ತು ಪಾಯಿಂಟ್ಗಳನ್ನು ಜೋಡಿಸಿ ಒಂದು ಭಾಷಣವನ್ನು ರಚಿಸಿದ್ದೇನೆ. ನೀವು ಈ ಒಂದು ಭಾಷಣವನ್ನು ಬೈಹಾರ್ಟ್ ಹಾಕಿ, ಪಾಯಿಂಟ್ಗಳನ್ನು ಬರೀ ಭಾಷಣ ಪಾಯಿಂಟ್ಗಳನ್ನು ನೆನಪಿಡಿ ನೆನಪಿಡಿ ನೆನಪಿಟ್ಟು ಭಾಷಣದಲ್ಲಿ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅಂತ ದಯವಿಟ್ಟು ಹೇಳಲು ಹೋಗಬೇಡಿ. ನೀವೇನೆಂದರೆ ಆ ಭಾಷಣವನ್ನು ಭಯಪಡೋಕ್ಕೆ ಪಾಯಿಂಟ್ಗಳನ್ನು ಕೈಬಿಟ್ಟು ಹಾವಭಾವದ ಮೂಲಕ ನೀವು ಭಾಷಣವನ್ನು ಹೇಳಿದರೆ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಭಾಷಣ ಚೆನ್ನಾಗಿ ಇರುತ್ತೆ. ಹಾಗಾದರೆ ಇನ್ಯಾಕೆ ತಡ, ಭಾಷಣವನ್ನು ನೋಡೋಣ. ಫಸ್ಟ್ ಪಾಯಿಂಟ್, ಎಲ್ಲರಿಗೂ ಶುಭೋದಯ. ಮೊದಲನೆಯ ಪಾಯಿಂಟ್ ಏನಂದರೆ ಎಲ್ಲರಿಗೂ ಶುಭೋದಯ. ಎರಡನೇ ಪಾಯಿಂಟ್, ಇಂದು ಒಂದನೇ ನವೆಂಬರ್. ಇಂದು ಒಂದನೇ ನವೆಂಬರ್. ಮೂರನೇ ಪಾಯಿಂಟ್, ಈ ದಿನವನ್ನು ಕನ್ನಡ ರಾಜ್ಯೋತ್ಸವವೆಂದು ಆಚರಿಸುತ್ತೇವೆ. ಈ ದಿನವನ್ನು ಕನ್ನಡ ರಾಜ್ಯೋತ್ಸವವೆಂದು ಆಚರಿಸುತ್ತೇವೆ. ನಾಲ್ಕನೇ ಪಾಯಿಂಟ್ಗಳನ್ನು ನಾಲ್ಕನೇ ಪಾಯಿಂಟನ್ನು ನೋಡಿ, ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕನ್ನಡಿಗರ ಒಗ್ಗಟ್ಟಿನಿಂದ ಕರ್ನಾಟಕ ರಾಜ್ಯ ರಚನೆಯಾಯಿತು. ಮತ್ತೊಮ್ಮೆ ನಾಲ್ಕನೇ ಪಾಯಿಂಟ್, ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕನ್ನಡಿಗರ ಒಗ್ಗಟ್ಟಿನಿಂದ ಕರ್ನಾಟಕ ರಾಜ್ಯ ರಚನೆಯಾಯಿತು. ನೀವು ಯಾವ ರೀತಿಯಾಗಿ ಭಾಷಣ ಮಾಡ್ತೀರಲ್ಲ, ಅದರಲ್ಲಿ ನಿಮ್ಮ ಧ್ವನಿಯು ಸ್ಪಷ್ಟವಾಗಿ ಮೈಕಲ್ಲಿ ಕೇಳುತ್ತಿದ್ದರೆ ಬಹಳ ಒಳ್ಳೆಯದು. ನಿಮ್ಮ ಧ್ವನಿ ಸ್ಪಷ್ಟವಾಗಿಲ್ಲವೆಂದರೆ ಅದಕ್ಕೂ ಕೂಡ ನಾನು ಬೇರೆ ಥರದ ವಿಡಿಯೋಗಳನ್ನು ಮಾಡಿದ್ದೇನೆ, ಅವುಗಳನ್ನು ನೀವು ನೋಡಿ. ಐದನೇ ಪಾಯಿಂಟ್, ಇಂದು ಕರ್ನಾಟಕದ ಹೋರಾಟಗಾರರನ್ನು ನೆನಪಿಸಿಕೊಳ್ಳುವ ದಿನ. ಮತ್ತೊಮ್ಮೆ, ಇಂದು ಕರ್ನಾಟಕದ ಹೋರಾಟಗಾರರನ್ನು ನೆನಪಿಸಿಕೊಳ್ಳುವ ದಿನ. ಆರನೇ ಪಾಯಿಂಟ್, ಕುವೆಂಪು, ಕಾರಂತರಂತಹ ಸಾಹಿತಿಗಳು ಕನ್ನಡಕ್ಕೆ ಕೀರ್ತಿ ತಂದಿದ್ದಾರೆ. ಮತ್ತೊಮ್ಮೆ ಆರನೇ ಪಾಯಿಂಟನ್ನು ಹೇಳ್ತಾ ಇದ್ದೀನಿ, ಕುವೆಂಪು, ಕಾರಂತರಂತಹ ಸಾಹಿತಿಗಳು ಕನ್ನಡಕ್ಕೆ ಕೀರ್ತಿ ತಂದಿದ್ದಾರೆ. ಏಳನೇ ಪಾಯಿಂಟ್, ಈ ದಿನದಂದು ಕನ್ನಡ ಧ್ವಜವನ್ನು ಶಾಲಾ, ಕಾಲೇಜು, ಕಚೇರಿಗಳಲ್ಲಿ ಹಾರಿಸಲಾಗುತ್ತದೆ. ಮತ್ತೊಮ್ಮೆ ಏಳನೇ ಪಾಯಿಂಟ್, ಈ ದಿನದಂದು ಕನ್ನಡ ಧ್ವಜವನ್ನು ಶಾಲಾ, ಕಾಲೇಜು, ಕಚೇರಿಗಳಲ್ಲಿ ಹಾರಿಸಲಾಗುತ್ತದೆ. ಎಂಟನೇ ಪಾಯಿಂಟ್ ಎಂಟನೇ ಪಾಯಿಂಟ್ ಕನ್ನಡ ಭಾಷೆಯನ್ನು ಪ್ರೀತಿಸಿ ಸಂರಕ್ಷಿಸುವ ಜವಾಬ್ದಾರಿ ನಮ್ಮದು. ಮುಂದಿನ ಪಾಯಿಂಟ್ಗಳನ್ನು ನೋಡೋಣ. ಒಂಬತ್ತನೇ ಪಾಯಿಂಟ್, ಒಗ್ಗಟ್ಟಿನಿಂದ ಕರ್ನಾಟಕವನ್ನು ಮತ್ತಷ್ಟು ಸಮೃದ್ಧಗೊಳಿಸೋಣ. ಮತ್ತೊಮ್ಮೆ, ಒಗ್ಗಟ್ಟಿನಿಂದ ಕರ್ನಾಟಕವನ್ನು ಮತ್ತಷ್ಟು ಸಮೃದ್ಧಗೊಳಿಸೋಣ. ಹತ್ತನೇ ಪಾಯಿಂಟ್, ಕನ್ನಡ ಕಂಪನ್ನು ಎಲ್ಲೆಡೆ ಹರಡೋಣ ಎಂದು ತಿಳಿಸಿ ನನ್ನ ಪುಟ್ಟ ಭಾಷಣ ಮುಗಿಸುತ್ತೇನೆ. ಎನ್ ಜೈ ಕನ್ನಡ, ಜೈ ಕನ್ನಡ ಮಾತೆ.
ಮತ್ತೊಮ್ಮೆ ಹತ್ತನೇ ಪಾಯಿಂಟನ್ನು ಓದ್ತೀನಿ. ಕನ್ನಡದ ಕಂಪನ್ನು ಎಲ್ಲೆಡೆ ಹರಡೋಣ ಎಂದು ತಿಳಿಸೋ ತಿಳಿಸಿ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಜೈ ಕನ್ನಡ, ಜೈ ಕನ್ನಡ ಮಾತೆ. ಹಾಗಾದರೆ ಈ ಒಂದು ಭಾಷಣ ಇಷ್ಟವಾದರೆ ವಿಡಿಯೋದ ಕೊನೆಯಲ್ಲಿ ಈಗ ಒಂದು ಲೈಕ್ ಕೊಡಿ ಮಕ್ಕಳೇ. ಇಂತಹ ಎಜುಕೇಷನ್ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಕೂಡ ಈ ರೀತಿಯಾದ ಭಾಷಣವನ್ನು ಮಾಡಲು ಬಯಸುತ್ತಿದ್ದರೆ ಅವರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳುತ್ತಾ ಇಂದಿನ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.